ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನವೆಂಬರ್ 1ರಂದು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಅಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಸುಮಾರು 1000 ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮತ್ತು ಅಂದು ಕಲ್ಯಾಣ ಸಿರಿ ಮತ್ತು ಬಾಲ್ಯ ಸಿರಿ ಪ್ರಶಸ್ತಿಗಳನ್ನು ವಿತರಣೆ ಮಾಡಲಾಗುವುದು ಮತ್ತು ವಿಶೇಷವಾಗಿ ಕಿವುಡುತನ ಹೊಂದಿರುವ ಮಕ್ಕಳಿಗೆ ಉಚಿತವಾಗಿ ಶ್ರವಣ ಯಂತ್ರಗಳನ್ನು ನೀಡಲಾಗುವುದು ಎಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. Bureau report, Chandrashekhar Kalaburagi.
Kannada Rajyotsava ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷತೆ ಏನಿದೆ ಅಂತಂದರೆ, ಕಿವುಡತನ ಹೊಂದಿರುವ ಮಕ್ಕಳಿಗೆ ಏನಪ್ಪ ಅಂದರೆ ಶ್ರವಣ ಯಂತ್ರಗಳು, ಅಂದರೆ ಕಿವುಡತನ ಇರುವ ಮಕ್ಕಳಿಗೆ ಏನಪ್ಪ ಅಂದ್ರೆ ಒಂದು ಯಂತ್ರಗಳನ್ನು ಕೊಡುವಂಥ ಒಂದು ಏನಪ್ಪ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ಅವತ್ತೇನಪ್ಪ ಅಂದ್ರೆ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಅಂತ ಹಾಗೂ ಬಾಲ್ಯಶ್ರೀ ಪ್ರಶಸ್ತಿ. ಈ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಅಂದರೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂಥ ವ್ಯಕ್ತಿಗಳಿಗೆ ಏನಪ್ಪ ಅಂದ್ರೆ ಗುರುತಿಸಿ ಅವತ್ತು ನಮ್ಮ ಸ್ವಾಮಿಗಳ ಮುಖಾಂತರ ಏನಪ್ಪ ಅಂದ್ರೆ ಒಂದು ಜಗತ್ ವೃತ್ತದಲ್ಲಿ ಏನಪ್ಪ ಅಂದ್ರೆ ಆ ಕಲ್ಯಾಣ ಶ್ರೀ ಪ್ರಶಸ್ತಿ ಪುರಸ್ಕೃತರಿಗೆ ಹಾಗೂ ಬಾಲ್ಯಶ್ರೀ ಪ್ರಶಸ್ತಿ ಪುರಸ್ಕೃತರಿಗೆ ಏನಪ್ಪ ಅಂದ್ರೆ ವಿಶೇಷವಾಗಿ ಸನ್ಮಾನ ಜೊತೆಗೆ ಆ ಮಕ್ಕಳಿಗೆ ಶ್ರವಣ ಯಂತ್ರ ಕೊಡುವಂಥ ಕೆಲಸ ನಾವು ನವೆಂಬರ್ 1ನೇ ತಾರೀಕರಂದು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ಒಂದು ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಜಗದ್ಗುರು ಡಾಕ್ಟರ್ ಸಾರಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುಲಫಲ ಮಠ ಕಲಬುರಗಿ ಇವರ ಸಾನ್ನಿಧ್ಯದಲ್ಲಿ, ಅದೇ ರೀತಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮಾದನ್ ಹಿಪ್ಪರ್ಗ ಈ ಸ್ವಾಮಿಗಳು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಅಧ್ಯಕ್ಷತೆ ಅಂತಂದರೆ ಪೂಜ್ಯ ಶ್ರೀ ನಾಗೇಶ್ ಮುತ್ಯ ಮಹಾಶಿವಯೋಗಿಗಳು ಗಣಸಿಲ್ಕೇಡು ಈ ಮುತ್ಯವರ ನೇತೃತ್ವ ಉದ್ಘಾಟನೆ ಕಾರ್ಯಕ್ರಮ ಈ ಮುತ್ಯರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದಂಥ ಶ್ರೀ ಚಂದ್ರಕಾಂತ್ ಬಿ ಪಾಟೀಲ್, ಬಿಜೆಪಿ ನಗರ ಜಿಲ್ಲಾಧ್ಯಕ್ಷರು, ಇವರ ನೇತೃತ್ವದಲ್ಲಿ ಅವತ್ತು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ನೇತೃತ್ವ ವಹಿಸಿದಂಥ ನಮ್ಮದೇ ಆದಂಥ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಶಿವಲಿಂಗ ಹಳಿಮನಿ ಹಾಗೂ ನಮ್ಮ ಕನ್ನಡ ಪರ ಸಂಘಟನೆಯ ಒಕ್ಕೂಟ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಏನಪ್ಪ ಅಂದ್ರೆ ಸೇರ್ಕೊಂಡು ಇವತ್ತು ಕಲಬುರಗಿ ನಗರ ಜಗತ್ ವೃತ್ತದಲ್ಲಿ ಏನಪ್ಪ ಅಂದ್ರೆ ಒಂದು ವಿಜೃಂಭಣೆಯಿಂದ ಏನಪ್ಪ ಅಂದ್ರೆ ಒಂದು ಕನ್ನಡ ರಾಜ್ಯೋತ್ಸವ, ಕನ್ನಡ ಏನಪ್ಪ ಅಂದ್ರೆ ಕನ್ನಡ ಉಳಿಸಿ ಕನ್ನಡವನ್ನು ಬೆಳೆಸಿ ಅಂತಕ್ಕಂಥ ಕಾರ್ಯಕ್ರಮ ಸತತವಾಗಿ ನವೆಂಬರ್ 1ರಿಂದ 30ನೇ ತಾರೀಕುವರೆಗೂ ನಾವು ಕೂಡ ಒಂದು ಯಾವುದೇ ಆಗಲಿ ಕಾರ್ಯಕ್ರಮ ಮಾಡ್ತೀವಿ. ತಾವು ಕೂಡ ಕನ್ನಡ ಅಭಿಮಾನಿಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳು ತಾವು ಕೂಡ ತಮ್ಮ ಕೈಲಾದಷ್ಟು ಏನಪ್ಪ ಅಂದ್ರೆ ಒಂದು ಅಳಿಲು ಸೇವೆ ಆಗಿರ್ಬೋದು, ಒಂದು ಕರ್ನಾಟಕದಲ್ಲಿ ಗುರುತಿಸುವಂಥ ಕೆಲಸ ಮಾಡಬೇಕಂತ ಈ ಒಂದು ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಕಾರ್ಯಕ್ರಮ ಟೈಮ್.
ಅವತ್ತು ಜಗತ್ ವೃತ್ತದಲ್ಲಿ ಬೆಳಿಗ್ಗೆ 11 ಗಂಟೆ 30 ನಿಮಿಷಕ್ಕೆ ನಮ್ಮ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಸುಮಾರು 1000 ಮೇಲ್ಪಟ್ಟು ಜನರಿಗೆ ಏನಪ್ಪ ಅಂದ್ರೆ ಒಂದು ಅನ್ನದಾನ ಕಾರ್ಯಕ್ರಮ ಕೂಡ ಮಾಡ್ತೇವೆ. ಅನ್ನದಾನ ಅಂದರೆ ಶ್ರೇಷ್ಠ ದಾನ ಅಂತಾರಲ್ಲ, ಈಗ 100 ಮಂದಿಗೆ ನೀವು ಒಂದು ಹೀರೋಣಿಗಳಿಗೆ, ಪಿಕ್ಚರ್ ಹೀರೋಣಿಗಳಿಗೆ, ಹೀರೋಗಳಿಗೆ ತರಿಸೋದು ಮುಖ್ಯ ಅಲ್ಲ. ಆ ಒಂದು ಬಡ ಜನರಿಗೆ ಹಾಗೂ ಒಂದು ಅನ್ನದಾನ ಕಾರ್ಯಕ್ರಮ ಮಾಡಿದ್ರೆ ನಮ್ಮದು 100 ಪಟ್ಟು ಏನಪ್ಪ ಅಂದ್ರೆ ಅವರ ಆಯುಷು ಆರೋಗ್ಯ ನಮ್ಮ ಮೇಲೆ ಬೀಳುತ್ತದಂತ ಒಂದು ಇದು ಈ ಒಂದು ಏನಪ್ಪ ಅಂದ್ರೆ ವಿನೂತನವಾಗಿ ಅನ್ನದಾನ ಕಾರ್ಯಕ್ರಮ ಕೂಡ ಈಗ ಮಾಡ್ತಾ ಇದ್ದೀವಿ.